RCB Peter Salt ಮತ್ತು viratkohli ಅಮೋಘ ಪ್ರದರ್ಶನದ ನೆರವಿನಿಂದ rajasthanroyals ವಿರುದ್ಧ ಒಂಬತ್ತು ವಿಕೆಟ್ಗಳಿಂದ ಜಯ ಸಾಧಿಸಿದೆ. ಪೀಟರ್ ಸಾಲ್ಟ್, viratkohli ಅಮೋಘ ಅರ್ಧಶತಕ ಹಾಗೂ ಬೌಲರ್ಗಳ ಶಿಸ್ತಿನ ಬೌಲಿಂಗ್ ನೆರವಿನಿಂದ RCB rajasthanroyals ತಂಡವನ್ನ ಅವರ ತವರಿನಲ್ಲೇ ಒಂಬತ್ತು ವಿಕೆಟ್ಗಳಿಂದ ಬಗ್ಗುಬಡಿದಿದೆ. ಈ ಮೂಲಕ ಈ ಆವೃತ್ತಿಯಲ್ಲಿ ಹೊರಗಿನ ಮೈದಾನದಲ್ಲಿ ಸತತ ನಾಲ್ಕನೇ ಪಂದ್ಯದಲ್ಲಿ ಜಯ ಸಾಧಿಸಿದೆ. philsalt ಅರವತ್ತೈದು ಹಾಗೂ viratkohli ಅಜೇಯ ಅರವತ್ತೆರಡು ಅರ್ಧಶತಕ ಸಿಡಿಸಿದರೆ, ದೇವದತ್ ಪಡಿಕ್ಕಲ್ ಅಜೇಯ ನಲವತ್ತು ರನ್ ಗಳಿಸಿ ಗೆಲುವಿನ ರೂವಾರಿಗಳಾದರು. ಮೊದಲು ಬ್ಯಾಟಿಂಗ್ ಮಾಡಿದ್ದ rajasthanroyals ತಂಡ ಬ್ಯಾಟಿಂಗ್ ವೈಫಲ್ಯ ಅನುಭವಿಸಿ ಒಂದು ಹಂಡ್ರೆಡ್ ಎಪ್ಪತ್ಮೂರು ರನ್ ಗಳಿಸಿತ್ತು. ಒಂದು ಹಂಡ್ರೆಡ್ ಎಪ್ಪತ್ನಾಲ್ಕು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅತ್ಯುತ್ತಮ ಆರಂಭ ಪಡೆಯಿತು. ಮೊದಲ ವಿಕೆಟ್ಗೆ rcb ತೊಂಬತ್ತೆರಡು ರನ್ ಗಳಿಸಿತು. ಕಳೆದ ಪಂದ್ಯದಲ್ಲಿ ರನ್ ಔಟ್ ಆಗಿ ನಿರಾಶೆ ಮೂಡಿಸಿದ್ದ philsalt ಇಂದು ಅಬ್ಬರದ ಬ್ಯಾಟಿಂಗ್ ಮಾಡಿದರು. ಕೇವಲ ಇಪ್ಪತ್ತೆಂಟು ಎಸೆತಗಳಲ್ಲಿ ಅರ್ಧಶತಕ ಸಿಡಿಸಿದ ಅವರು ಒಟ್ಟಾರೆ ಮೂವತ್ಮೂರು ಎಸೆತಗಳಲ್ಲಿ ಐದು ಬೌಂಡರಿ, ಆರು ಸಿಕ್ಸರ್ಗಳ ಸಹಿತ ಅರವತ್ತೈದು ರನ್ ಗಳಿಸಿ ಕಾರ್ತಿಕೇಯ ಬೌಲಿಂಗ್ನಲ್ಲಿ ಜೈಸ್ವಾಲ್ಗೆ ಕ್ಯಾಚ್ ನೀಡಿ ಔಟ್ ಆದರು. ಔಟಾಗುವ ಮುನ್ನ rcbಗೆ ಮತ್ತೊಂದು ಜಯವನ್ನ ಖಚಿತಪಡಿಸಿಕೊಂಡಿದ್ದರು. ನಂತರ ಕೊಹ್ಲಿ ಜೊತೆಗೂಡಿದ ಪಡಿಕ್ಕಲ್ ಎರಡನೇ ವಿಕೆಟ್ಗೆ ಮುರಿಯದ ಎಂಬತ್ಮೂರು ರನ್ ಗಳಿಸಿದರು. ಕೊಹ್ಲಿ ನಲವತ್ತೈದು ಎಸೆತಗಳಲ್ಲಿ ನಾಲ್ಕು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಅಜೇಯ ಅರವತ್ತೆರಡು ರನ್, ದೇವದತ್ ಪಡಿಕ್ಕಲ್ ಇಪ್ಪತ್ತೇಳು ಎಸೆತಗಳಲ್ಲಿ ಐದು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಅಜೇಯ ನಲವತ್ತು ರನ್ ಗಳಿಸಿದರು. ಇದಕ್ಕೂ ಮೊದಲು ಬ್ಯಾಟಿಂಗ್ ಮಾಡಿದ rajasthanroyals ನಿರೀಕ್ಷಿತ ಆರಂಭ ಪಡೆಯುವಲ್ಲಿ ವಿಫಲರಾದರು. ಪವರ್ ಪ್ಲೇನಲ್ಲಿ ವಿಕೆಟ್ ಉಳಿಸಿಕೊಳ್ಳುವ ಧಾವಂತದಲ್ಲಿ ರನ್ ಗಳಿಸಲು ವಿಫಲರಾದರು. ನಾಯಕ ಸಂಜು ಸ್ಯಾಮ್ಸನ್ ಹತ್ತೊಂಬತ್ತು ಎಸೆತಗಳಲ್ಲಿ ಕೇವಲ ಹದಿನೈದು ರನ್ ಗಳಿಸಿದರು. ಆದರೆ ನಂತರವೂ ರಾಜಸ್ಥಾನ್ ಬ್ಯಾಟರ್ಗಳಿಗೆ ದೊಡ್ಡ ಹೊಡೆತ ಆಡಲು ಅವಕಾಶ ನೀಡದೆ ರನ್ ಗತಿಗೆ rcb ಬೌಲರ್ಗಳು ಕಡಿವಾಣ ಹಾಕಿದರು. ಯಶಸ್ವಿ ಜೈಸ್ವಾಲ್ ಮಾತ್ರ ಆರಂಭಿಕನಾಗಿ ಬಂದು ಹದಿನಾರನೇ ಓವರ್ವರೆಗೂ ಬ್ಯಾಟಿಂಗ್ ಮಾಡಿದರು. ಅವರು ನಲವತ್ತೇಳು ಎಸೆತಗಳಲ್ಲಿ ಹತ್ತು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಎಪ್ಪತ್ತೈದು ರನ್ ಗಳಿಸಿದರು. ಇವರಿಗೆ ಸಾಥ್ ನೀಡಿದ ರಿಯಾನ್ ಪರಾಗ್ ಇಪ್ಪತ್ತೆರಡು ಎಸೆತಗಳಲ್ಲಿ ಮೂರು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಮೂವತ್ತು ರನ್, ಧ್ರುವ್ ಜುರೆಲ್ ತಲಾ ಎರಡು ಬೌಂಡರಿ, ಎರಡು ಸಿಕ್ಸರ್ ಸಹಿತ ಅಜೇಯ ಮೂವತ್ತೈದು ರನ್ ಗಳಿಸಿ ತಂಡದ ಮೊತ್ತವನ್ನು ಒಂದು ಹಂಡ್ರೆಡ್ ಎಪ್ಪತ್ತರ ಗಡಿದಾಟಿಸಿದರು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಕೃಣಾಲ್ ಪಾಂಡ್ಯ ಇಪ್ಪತ್ತೊಂಬತ್ತು ಕ್ಕೆ ಒಂದು, ಜೋಶ್ ಹ್ಯಾಜಲ್ವುಡ್ ಇಪ್ಪತ್ತಾರು ಕ್ಕೆ ಒಂದು, ಯಶ್ ದಯಾಳ್ ಮೂವತ್ತೈದು ಕ್ಕೆ ಒಂದು ವಿಕೆಟ್ ಪಡೆದರು. rcb ತನ್ನ ಮುಂದಿನ ಪಂದ್ಯವನ್ನ ಪಂಜಾಬ್ ಕಿಂಗ್ಸ್ ವಿರುದ್ಧ ಚಿನ್ನಸ್ವಾಮಿ ಮೈದಾನದಲ್ಲಿ ಎದುರಿಸಲಿದೆ. ಸೋಲು ಕಂಡಿರುವ rajasthanroyals April ಹದಿನಾರರಂದು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಸೆಣಸಾಡಲಿದೆ.